ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ KillerDoctor. ನಾನು ಕೀರ್ತಿಶ್ರೀ.
KillerDoctor.
ಶಿವಮೊಗ್ಗದ ಭದ್ರಾವತಿಯಲ್ಲಿ ಮಂಗಳವಾರ ವೃದ್ಧ ದಂಪತಿಯ ಮೃತದೇಹಗಳು ಪತ್ತೆಯಾಗಿದ್ವು. ಆರಂಭದಲ್ಲಿ ಫುಡ್ ಪಾಯ್ಸನ್ ಆಗಿ ಅವರು ಸತ್ತಿದ್ದಾರೆ ಅಂತ ಮಕ್ಕಳು ಭಾವಿಸಿದ್ರು. ಆದರೆ ಪೊಲೀಸರಿಗೆ ಈ ಸಾವಿನ ಕುರಿತು ಅನುಮಾನ ಮೂಡಿತ್ತು. ಹೀಗಾಗಿ ಅಸಹಜ ಸಾವು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಾಗ ಇದೊಂದು ಕೊಲೆ ಅನ್ನೋದು ಗೊತ್ತಾಗಿತ್ತು. ಇಷ್ಟಕ್ಕೂ ಈ ಕೊಲೆಗೆ ಕಾರಣ ಏನು, ಮಾಡಿದ್ಯಾರು ಅಂತ ನೀವೇ ನೋಡಿ.
ತಂದೆ ತಾಯಿಯನ್ನ ಕಳೆದುಕೊಂಡು ಕಣ್ಣೀರು ಹಾಕ್ತಿರೋ ಮಕ್ಕಳು, ವೃದ್ಧ ದಂಪತಿ ಸಾವಿನ ಸುದ್ದಿ ಕೇಳಿ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸ್ತಿರೋ ಪೊಲೀಸರು, ನಿಧನ ವಾರ್ತೆ ಗೊತ್ತಾಗಿ ಮನೆಯ ಮುಂದೆ ಸೇರಿರೋ ಸಂಬಂಧಿಕರು, ಪರಿಚಿತರು. ಈ ದೃಶ್ಯಗಳು ಕಂಡುಬಂದಿದ್ದು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ಪಟ್ಟಣದ ಭೂತನಗುಡಿ ಲೇಔಟ್ನಲ್ಲಿ. ಇದಕ್ಕೆ ಕಾರಣ ವೃದ್ಧ ದಂಪತಿಯ ಅನುಮಾನಾಸ್ಪದ ಸಾವು. ಮಂಗಳವಾರ ಎಂದಿನಂತೆ ಪೋಷಕರಿಗೆ ಮಗನ ಕರೆ. ಕಾಲ್ ಸ್ವೀಕರಿಸದಿದ್ದಾಗ ಶುರುವಾಗಿತ್ತು ಅನುಮಾನ. ಈ ಫೋಟೋದಲ್ಲಿರೋ ದಂಪತಿಯ ಹೆಸರು ಚಂದ್ರಪ್ಪ ಮತ್ತು ಜಯಮ್ಮ ಅಂತ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ಪಟ್ಟಣದ ಭೂತನಗುಡಿ ಲೇಔಟ್ ನಿವಾಸಿಗಳು. ಚಂದ್ರಪ್ಪಗೆ ಸುಮಾರು 78 ವರ್ಷ ವಯಸ್ಸಾಗಿದ್ರೆ ಜಯಮ್ಮಗೆ 75 ವರ್ಷ ವಯಸ್ಸಾಗಿತ್ತು. ಈ ದಂಪತಿಗೆ ಮೂವರು ಗಂಡು ಮಕ್ಕಳಿದ್ದಾರೆ. ಚಂದ್ರಪ್ಪ VSIL ನಿವೃತ್ತ ನೌಕರರಾಗಿದ್ರು. ಸುಮಾರು 20 ವರ್ಷದಿಂದ ಈ ದಂಪತಿ ಪ್ರತ್ಯೇಕವಾಗಿ ವಾಸ ಮಾಡ್ತಿದ್ರು. ಆದರೆ ಪ್ರತಿನಿತ್ಯ ಅವರ ಮಕ್ಕಳು ತಂದೆ ತಾಯಿ ಜೊತೆ ಫೋನ್ ಕರೆ ಮಾಡಿ ಮಾತನಾಡ್ತಿದ್ರು. ಒಬ್ಬ ಮಗ ಭದ್ರಾವತಿಯಲ್ಲೇ ಇದ್ರು. ಅವರು ಆಗಾಗ ಮನೆಗೆ ಬಂದು ತಂದೆ ತಾಯಿಯ ಯೋಗಕ್ಷೇಮ ವಿಚಾರಣೆ ಮಾಡೋ ಕೆಲಸ ಮಾಡ್ತಿದ್ರು. ಈ ದಂಪತಿಯ ಮಕ್ಕಳಲ್ಲಿ ಒಬ್ಬರಾದ ಆದರ್ಶ್ ಶಾಲೆಯೊಂದರಲ್ಲಿ ಪ್ರಿನ್ಸಿಪಾಲ್ ಆಗಿದ್ದಾರೆ. ಅವರು ಪ್ರತಿನಿತ್ಯ ತಂದೆ ತಾಯಿಗೆ ಕರೆ ಮಾಡಿ ಮಾತನಾಡಿಸ್ತಿದ್ರು. ಇದೇ ರೀತಿ ಮಂಗಳವಾರ ಬೆಳಗ್ಗೆ ಕೂಡ ಕರೆ ಮಾಡಿದ್ದಾರೆ. ಆದರೆ ಅವರ ತಂದೆ ತಾಯಿ ಕರೆ ಸ್ವೀಕರಿಸಿಲ್ಲ. ಸುಮಾರು ಅರ್ಧ ಗಂಟೆ ಕರೆ ಮಾಡಿದ ನಂತರ ದಂಪತಿ ವಾಸವಿದ್ದ ಮನೆಯ ಎದುರು ಮನೆಯವರಿಗೆ ಕರೆ ಮಾಡಿ ಹೋಗಿ ನೋಡುವಂತೆ ಹೇಳಿದ್ರು. ಆಗ ವೃದ್ಧ ದಂಪತಿ ಮೂರ್ಛೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿತ್ತು. ತಕ್ಷಣ ಅವರು ಭದ್ರಾವತಿಯ ಭೂತನಗುಡಿಗೆ ಬಂದಿದ್ರು.
ನಾನು ನಿನ್ನೆ ಬೆಳಿಗ್ಗೆ ನಮ್ಮಪ್ಪ ಅಮ್ಮನಿಗೆ ನಾನು ಚೀಲೂರಲ್ಲಿ ಪ್ರಿನ್ಸಿಪಲ್ ಇದ್ದೀನಿ ನ್ಯಾಷನಲ್ ಸ್ಕೂಲಲ್ಲಿ. ಬೆಳಿಗ್ಗೆ 9:15ಕ್ಕೆ ಫೋನ್ ಮಾಡಿದೆ. ಅಪ್ಪ ಅಜ್ಜಿ ಮನೆಗೆ ಡೈಲಿ ಫೋನ್ ಮಾಡ್ತೀನಿ, ಫೋನ್ ರಿಸೀವ್ ಮಾಡಲಿಲ್ಲ. 9:15ರಿಂದ 9:45 ತನಕ ಟ್ರೈ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ಯಾಕೋ ರಿಸೀವ್ ಮಾಡ್ತಿಲ್ಲ ಅಂತ ಹೇಳಿ ಗಾಬರಿಯಾಗಿ ಪ್ರತಿ ದಿವಸ ರಿಸೀವ್ ಮಾಡ್ತಿದ್ರು ನಾವು ಯಾವಾಗ ಫೋನ್ ಮಾಡಿದಾಗಲೂ. ಆಗ ಎದುರುಗಡೆ ಮನೆಯವ್ರಿಗೆ ನೋಡಪ್ಪ ಅಂತ ಹೇಳಿದೆ. ಅವರು ಹೋಗಿ ನೋಡಿದಾಗ ಅಲ್ಲಿ ಅಪ್ಪಾಜಿ ಅವರು ಬೆಡ್ರೂಮಲ್ಲಿ, ಅಮ್ಮ ಹಾಲಲ್ಲಿ ಮೂರ್ಛೆ ಹೋಗಿದ್ದಾರೆ ಅಂತ ಅವ್ರು ಹೇಳಿದ್ರು ನನಗೆ. ನಾನು ಗಾಬರಿ ಆಗ್ತೀನಿ ಅಂತ. ನಾನು ಸಡನ್ನಾಗಿ ಬಂದು ನೋಡಿದಾಗ ಅವರು ಅಲ್ಲಿ ಸ್ಕೂಲಿಗೆ ಬರೋಷ್ಟಕ್ಕೆ ಪ್ರಾಣ ಹೋಗಿತ್ತು.
ಫುಡ್ ಪಾಯ್ಸನ್ ಆಗಿದೆ ಎಂದು ಭಾವಿಸಿದ್ದ ಮಗ. ಪೊಲೀಸರ ತನಿಖೆಯಲ್ಲಿ ಬಯಲಾಗಿತ್ತು ಅಸಲಿ ಸತ್ಯ. ಯಾವಾಗ ತಮ್ಮ ತಂದೆ ತಾಯಿ ಮೂರ್ಛೆ ಹೋಗಿದ್ದಾರೆ ಅಂತ ಗೊತ್ತಾಯ್ತೋ, ಅವರ ಮಗ ಆದರ್ಶ್ ಶಾಲೆಯಿಂದ ಭೂತನಗುಡಿಗೆ ಓಡೋಡಿ ಬಂದಿದ್ರು. ಅವರು ಬಂದು ನೋಡಿದಾಗ ಎದುರು ಮನೆಯವರು ಅವರ ಬಾಯಲ್ಲಿ ನೊರೆ ಬರ್ತಿತ್ತು ಅಂತ ಹೇಳಿದ್ರಂತೆ. ಹೀಗಾಗಿ ಅವರು ಫುಡ್ ಪಾಯ್ಸನ್ ಇಂದ ತಮ್ಮ ತಂದೆ ತಾಯಿ ಮೃತಪಟ್ಟಿದ್ದಾರೆ ಅಂತ ಭಾವಿಸಿದ್ರು. ಅಲ್ಲದೆ ಮೃತರ ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ ಅಂತ ಹೇಳಿದ್ರಂತೆ. ಆದರೆ ಪೊಲೀಸರು ಬಂದು ನೋಡಿದಾಗ ಅವರಿಗೆ ಹಲವು ಅನುಮಾನಗಳು ಶುರುವಾಗಿದ್ವು. ಮನೆಯನ್ನ ಕೂಲಂಕಷವಾಗಿ ಪರಿಶೀಲನೆ ಮಾಡಿದಾಗ ಮನೆಯಲ್ಲಿ ಚಿನ್ನಾಭರಣ ಕಳುವು ಮಾಡಿರೋದು ಗೊತ್ತಾಗಿದೆ. ಹೀಗಾಗಿ ಪೊಲೀಸರು ಅಸಹಜ ಸಾವು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದಾಗ ಇದೊಂದು ಕೊಲೆ ಅನ್ನೋದು ಬೆಳಕಿಗೆ ಬಂದಿದೆ.
ಅವರಿಗೆ ನೋಡಿದಾಗ ಅವರು ಫಸ್ಟು ನೋಡಿದಾಗ ಅವ್ರ ಬಾಯಲ್ಲಿ ನೊರೆ ಬರ್ತಿತ್ತಂತೆ, ಬಾಯಿ ತುಂಬ ನೊರೆ ಬರ್ತಿತ್ತಂತೆ. ಆಮೇಲೆಲ್ಲ ಪೊಲೀಸ್ನವರೆಲ್ಲ ಬಂದೆಲ್ಲ ಎನ್ಕ್ವೈರಿ ಮಾಡಿದಾಗ ನೋಡಿದಾಗ ನಾವು ಅವ್ರೇನೋ ಅವರಿಗೆ ಏನು ಫುಡ್ ಪಾಯ್ಸನ್ ಆಗಿರಬೇಕು ಅಂತ ನಾವು ಏನು ಅದನ್ನು ಸೀರಿಯಸ್ ತಗೊಂಡು ಅದು ಯೋಚನೆ ಮಾಡಿಲ್ಲ. ಪೊಲೀಸ್ ಪೋಸ್ಟ್ ಮಾರ್ಟಮ್ ಎಲ್ಲ ಬೇಡ, ನಮ್ಮ ಅಪ್ಪ ಅಮ್ಮನೆಲ್ಲ ಇದು ಮಾಡ್ತಾರೆ ಅಂತೇಳಿ. ಆ ನಂತರ ಗೊತ್ತಾಯಿತು, ಪೊಲೀಸ್ನವರೆಲ್ಲ ಚೆಕ್ ಮಾಡಿ ಅಂತ ನೋಡಿದಾಗ ಅಮ್ಮನ ತಾಳಿ ಸರ ಇರಲಿಲ್ಲ, ಅಪ್ಪಾಜಿ ಕೈಯಲ್ಲಿ ಅಪ್ಪಾಜಿ ಕೊರಳಲ್ಲಿ ಸರ ಇರಲಿಲ್ಲ, ಅಮ್ಮನ 4 ಬಳೆಗಳು ಇರಲಿಲ್ಲ. ಆಮೇಲೆ ಬೀರನ್ನು ಚೆಕ್ ಮಾಡಿ ಅಂದಾಗ ಬೀರು ತುಂಬ ಅಂದರೆ ನೀಟಾಗಿತ್ತು, ಯಾರೂ ಕೂಡ ಕಳ್ಳರು ಮಾಡ್ದಂಗೆ ಇರಲಿಲ್ಲ, ಯಾರೋ ಗೊತ್ತಿರೋರೇ ಮಾಡಿದ ಥರ ಇತ್ತು ಪೊಲೀಸರು ಹೇಳೋ ಪ್ರಕಾರ. ಆಗ ನಾವು ಬೀರ್ಲು ಓಪನ್ ಮಾಡಿದಾಗ ಬೀರಿನಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಯಿಂದ 3/4 ಕೆ ಜಿ ಅಂತ ನಮ್ಮಮ್ಮ ಹೇಳ್ತಿದ್ರು ಯಾವಾಗಲೂ. ಅಷ್ಟು ಬಂಗಾರ ನಮಗೆ ಕಾಣಿಸ್ಲಿಲ್ಲ ಅಲ್ಲಿ. ಆ ನಂತರ ಈ ಥರ ಘಟನೆ ಆಗಿದೆ ಸರ್.
ದಂಪತಿ ಕೊಲೆ ಮಾಡಿ ಚಿನ್ನಾಭರಣ ಕದ್ದಿದ್ದ ಹಂತಕ. ಪರಿಚಿತರೇ ಕೊಲೆ ಮಾಡಿರುವ ಕುರಿತು ಬಂತು ಡೌಟ್. ವೃದ್ಧ ದಂಪತಿಯನ್ನ ಕೊಲೆ ಮಾಡಿದ್ದ ಹಂತಕ ಅವರ ಮೈಮೇಲಿದ್ದ ಚಿನ್ನಾಭರಣವನ್ನ ಕದ್ದಿದ್ದ. ಜೊತೆಗೆ ಬೀರುವಿನಲ್ಲಿದ್ದ ಚಿನ್ನಾಭರಣ ಕೂಡ ಕದ್ದುಕೊಂಡು ಹೋಗಿದ್ದ. ಎದುರು ಮನೆಯವರು ಬಂದು ನೋಡಿದಾಗ ಮನೆಯ ಬಾಗಿಲಿನ ಚಿಲಕ ಹಾಕಿರಲಿಲ್ಲವಂತೆ. ಇದರಿಂದ ಅವರ ಮಕ್ಕಳಿಗೆ ಅನುಮಾನ ಶುರುವಾಗಿತ್ತು. ಯಾಕಂದ್ರೆ ಅವರ ಮಕ್ಕಳು ಮನೆ ಬಳಿ ಬಂದರೂ ಸಹ ಯಾರು ಏನು ಎತ್ತ ಅಂತ ವಿಚಾರಿಸಿ ಬಾಗಿಲು ತೆರೆಯುತ್ತಿದ್ರಂತೆ. ಅಂಥದ್ರಲ್ಲಿ ಮನೆಯ ಬಾಗಿಲಿನ ಚಿಲಕ ಹಾಕಿರಲಿಲ್ಲ ಅಂದಾಗ ಮನೆಯವರ ಜೊತೆಗೆ ಪೊಲೀಸರಿಗೂ ಇದು ಯಾರೋ ಪರಿಚಿತರು ಮಾಡಿರೋ ಕೃತ್ಯ ಅನ್ನೋ ಅನುಮಾನ ಶುರುವಾಗಿತ್ತು.
ಲಾಕ್ ನಮ್ಮ ತಂದೆ ತಾಯಿ ಯಾವಾಗ ಲಾಕ್ ಮಾಡೋರು ಅವತ್ತು ಲಾಕ್ ಇರಲಿಲ್ಲ. ನಮ್ಮ ತಾಯಿ ಮಾಂಗಲ್ಯ ಚೈನ್ ಇಲ್ಲ, ಒಂದು 5-6 ಬಳೆ ಹಾಕ್ತಿದ್ರು, ಯಾವಾಗಲೂ 6 ಬಳೆ ಹಾಕೋರು, ಅದೂ ಇಲ್ಲ. ನಮ್ಮ ಅಪ್ಪನ ಚೈನ್ ಇಲ್ಲ. ಮೋಸ್ಟ್ಲಿ ಯಾರೋ ಗೊತ್ತಿರೋರೆ ಸರ್, ಪರಿಚಯ ಇರೋರು. ಯಾಕಂದರೆ ಪರಿಚಯ ಇಲ್ದಾರೆ ನಮ್ಮ ಅಪ್ಪ ಅಮ್ಮ ಅಷ್ಟು ಸುಲಭಕ್ಕೆ ಬಾಗಿಲು ತೆಗಿಯಲ್ಲ. ನಾನೇ ಹೋದರೂ ಯಾರು ಅಂತ ಕೇಳ್ತಿದ್ರು, ಯಾರೋ ಪರಿಚಯದವ್ರು ಬಂದಿದ್ದಾರೆ, ಬಾಗಿಲು ತೆಗ್ದಿದ್ದಾರೆ, ಏನು ಮಾಡಿದೆ ಅಂತ ಮುಂದೆ ಗೊತ್ತಾಗಿತ್ತು ಸರ್. ಪೊಲೀಸ್ನವರು ಮುಂದೆ ನಾವು ಕಂಡುಹಿಡಿತೀವಿ ಅಂತ ಹೇಳ್ತಾರೆ.
ವೃದ್ಧ ದಂಪತಿ ಸಾವಿನ ಕುರಿತು ಪೊಲೀಸರಿಗೆ ಮಾಹಿತಿ. ಅಸಹಜ ಸಾವು ಪ್ರಕರಣ ದಾಖಲಿಸಿದ ಪೊಲೀಸರು. ಭದ್ರಾವತಿಯ ಭೂತನಗುಡಿಯಲ್ಲಿ ವೃದ್ಧ ದಂಪತಿ ಸಾವಿನ ಕುರಿತು ಪೊಲೀಸರಿಗೆ ಮಾಹಿತಿ ಸಿಕ್ಕಿತ್ತು. ತಕ್ಷಣ ಸ್ಥಳಕ್ಕೆ ಬಂದ ಪೊಲೀಸರಿಗೆ ಇದು ಸಹಜ ಸಾವಲ್ಲ, ಬದಲಿಗೆ ಇದು ಅಸಹಜ ಸಾವು ಅನ್ನೋ ಅನುಮಾನ ಶುರುವಾಗಿತ್ತು. ವೃದ್ಧ ದಂಪತಿಯ ಶವಗಳು ಸಿಕ್ಕ ರೀತಿ, ಮನೆಯಲ್ಲಿ ಚಿನ್ನಾಭರಣ ಕದ್ದಿರೋ ಮಾಹಿತಿ ಸಂಗ್ರಹಿಸಿದ ಪೊಲೀಸರು ಅಸಹಜ ಸಾವು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಶುರು ಮಾಡಿದ್ರು.
ನಮ್ಮ ಭದ್ರಾವತಿ ಓಲ್ಡ್ ಟೌನ್ ಪೊಲೀಸ್ ಠಾಣೆಯಲ್ಲಿ ಬರುವ ಭೂತನಗುಡಿ ಎಂಬ ಒಂದು ಲೇಔಟಲ್ಲಿ ನಿನ್ನೆ ದಿನ ಎರಡು ಶವಗಳು ಮನೆ ಒಳಗೆ ಪತ್ತೆ ಆಗ್ತವೆ. ಆ ಎರಡು ಶವಗಳು ಬಂದ್ಬಿಟ್ಟು ಚಂದ್ರಪ್ಪ 78 ವರ್ಷ ಮತ್ತು ಜಯಮ್ಮ 75 ವರ್ಷ. ಇವರಿಬ್ಬರದು ನಮಗೆ ಮೃತದೇಹಗಳು ಅವರವರ ರೂಮ್ಗಳಲ್ಲಿ ಪ್ರತ್ಯೇಕವಾಗಿ ಮಲಗಿರುವ ಸ್ಥಿತಿಯಲ್ಲಿ ನಮಗೆ ಈ ಶವ ಸಿಗುತ್ತೆ. ಈ ಶವವನ್ನು ನಾವು ಪ್ರಾಥಮಿಕ ತನಿಖೆಯಲ್ಲಿ ಒಂದು UDR ಆಗಿ ನಾವು ತಗೊತೀವಿ. ಆ UDR ಆಗಿ ಅಸಹಜ ಮರಣ ಒಂದು UDR ಪ್ರಕರಣವಾಗಿ ತಗೊಂಡು ಸಂಶಯ ಇರುವಂತಹ UDR ಆಗಿ ತಗೊತೀವಿ ನಾವಿದನ್ನು.
ಕೇಸ್ ಬೆನ್ನತ್ತಿ ಹೋದ ಪೊಲೀಸರಿಗೆ ಸಿಕ್ಕಿದ್ದ ಹಂತಕ. ಚಂದ್ರಪ್ಪ ತಮ್ಮನ ಮಗನಿಂದಲೇ ವೃದ್ಧ ದಂಪತಿ ಹತ್ಯೆ. ಅಸಹಜ ಸಾವು ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಸಾವಿಗೆ ಕಾರಣವೇನು ಅನ್ನೋ ಕುರಿತು ತಲೆ ಕೆಡಿಸಿಕೊಂಡಿದ್ರು. ಆದರೆ ಸುಲಭವಾಗಿ ಹಂತಕ ಸಿಕ್ಕಿ ಬೀಳ್ತಾನೆ ಅಂತ ಅಂದುಕೊಂಡಿರಲಿಲ್ಲ. ಪೊಲೀಸರು ಸಾವಿನ ಹಿಂದಿನ ಕಾರಣವನ್ನ ಹುಡುಕೋ ಹೊತ್ತಿಗೆ ಹಂತಕ ಸಿಕ್ಕಿಬಿದ್ದಿದ್ದ. ಅವನು ಬೇರಾರೂ ಅಲ್ಲ, ಚಂದ್ರಪ್ಪ ತಮ್ಮನ ಮಗ ಮಲ್ಲೇಶ್ ಅನ್ನೋದನ್ನ ಪೊಲೀಸರು ಪತ್ತೆ ಹಚ್ಚಿದ್ರು. ಮಲ್ಲೇಶ್ ವೃತ್ತಿಯಿಂದ ಆಯುರ್ವೇದ ವೈದ್ಯನಾಗಿದ್ದ. ಅವನೇ ಕೊಲೆಗಾರ ಅಂತ ಗೊತ್ತಾಗಿ ಪೊಲೀಸರು ಅವನನ್ನು ವಶಕ್ಕೆ ಪಡೆದಿದ್ರು.
ಈ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಇನ್ವೆಸ್ಟಿಗೇಷನ್ನ ಶುರು ಮಾಡಿಕೊಂಡಾಗ ಮಲ್ಲೇಶ್ ಅನ್ನೋ ಒಬ್ಬ ವ್ಯಕ್ತಿಯನ್ನು ನಾವು ಇವಾಗ ವಶಕ್ಕೆ ಪಡ್ಕೊಂಡಿದ್ದೀವಿ. ಈ ಮಲ್ಲೇಶ್ ಅನ್ನೋನು ಚಂದ್ರಪ್ಪ ಅಂತ ಯಾರು ತೀರ್ಕೊಂಡ್ರಲ್ಲ ಅವರ ತಮ್ಮನ ಮಗ. ಇವನು ಮೂಲತಃ ಒಬ್ಬ ಆಯುರ್ವೇದಿಕ್ ಡಾಕ್ಟರ್ ಆಗಿರ್ತಾನೆ.
ಮೈತುಂಬಾ ಸಾಲ ಮಾಡಿಕೊಂಡಿದ್ದ ವೈದ್ಯ ಮಲ್ಲೇಶ್. ದೊಡ್ಡಪ್ಪನ ಬಳಿ ಕೇಳಿದ್ದ ಸಾಲ ಕೊಟ್ಟಿರಲಿಲ್ಲ ಚಂದ್ರಪ್ಪ. ವೃತ್ತಿಯಿಂದ ಆಯುರ್ವೇದ ವೈದ್ಯನಾಗಿದ್ದ ಮಲ್ಲೇಶ್ ಯಾವುದೋ ಕಾರಣಕ್ಕೆ ಮೈತುಂಬಾ ಸಾಲ ಮಾಡಿಕೊಂಡಿದ್ದ. ಶಿವಮೊಗ್ಗದ 2 ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿದ್ದ. ತನ್ನ ದೊಡ್ಡಪ್ಪನ ಬಳಿ 15 ಲಕ್ಷ ರೂಪಾಯಿ ಸಾಲ ಕೊಡುವಂತೆ ಕೇಳಿದ್ದ. ಆದರೆ ಚಂದ್ರಪ್ಪ ನಾನು ಯಾವುದೇ ಕಾರಣಕ್ಕೂ ಸಾಲ ನೀಡಲ್ಲ ಅಂತ ಹೇಳಿದ್ರಂತೆ.
ಶಿವಮೊಗ್ಗದಲ್ಲೇ ಒಂದು ಎರಡು ಕಡೆ ಹಿಂದೆ ಕೆಲಸದಲ್ಲೂ ಇರ್ತಾನೆ, ಕೆಲಸದಿಂದ ಅವನ್ನ ತೆಗೆದಿರ್ತಾರೆ. ಅವನಿಗೆ ಮೈ ತುಂಬ ಸಾಲ ಇರುತ್ತೆ, ತುಂಬ ಕಡೆ ಅವನು ಸಾಲ ಮಾಡ್ಕೊಂಡಿರೋದ್ರಿಂದ ಹಿಂದೆಯೇ ಹೋಗಿ ಅವರ ಯಾರು ಅವನ ದೊಡ್ಡಪ್ಪ ಇದ್ದಾರಲ್ಲ, ದೊಡ್ಡಪ್ಪಂಗೆ ಕೇಳಿರ್ತಾನೆ, ನಂಗೆ ಒಂದು 15 ಲಕ್ಷ ರೂಪಾಯಿ ಕಾಸು ಕೊಡು, ನಿಂಗೆ ಏನು ಕಮ್ಮಿ ಆಗಿದೆ ಅಂತ ಹೇಳಿ ಕೇಳಿದ್ದಾಗ ಅವರು ದೊಡ್ಡಪ್ಪ ಅವ್ರು ನಂಗೆ ಅಷ್ಟೊಂದೆಲ್ಲ ಕಾಸಿಲ್ಲಪ್ಪ, ನಂಗೆ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿ ಅವನ್ನ ಕಳಿಸ್ಕೊಟ್ಟಿರ್ತಾರೆ.
ದಂಪತಿ ಮನೆಯ ಚಿನ್ನದ ಮೇಲಿತ್ತು ಮಲ್ಲೇಶನ ಕಣ್ಣು. ದಂಪತಿ ಪುಸಲಾಯಿಸಿ ಪಡೆದಿದ್ದ ಹಳೆ ರಿಪೋರ್ಟ್ಸ್. ಮೈತುಂಬಾ ಸಾಲ ಮಾಡಿಕೊಂಡಿದ್ದ ಮಲ್ಲೇಶ ತನ್ನ ದೊಡ್ಡಪ್ಪನ ಬಳಿ ಸಾಲ ಕೇಳಿದ್ದ. ಆದರೆ ಅವರು ಕೊಡೋಕೆ ಒಪ್ಪಿರಲಿಲ್ಲ. ಇದರಿಂದಾಗಿ ದಂಪತಿಯ ಮನೆಯಲ್ಲಿದ್ದ ಚಿನ್ನದ ಮೇಲೆ ಅವನ ಕಣ್ಣು ಬಿದ್ದಿತ್ತು. ಹೇಗಾದರೂ ಮಾಡಿ ಆ ಚಿನ್ನವನ್ನು ಲಪಟಾಯಿಸಬೇಕು ಅಂತ ಡಿಸೈಡ್ ಮಾಡಿದ್ದ. ಹೀಗೆ ಡಿಸೈಡ್ ಮಾಡಿದ್ದ ಮಲ್ಲೇಶ ಜನವರಿ 19ರಂದು ಅಂದರೆ ಸೋಮವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ದಂಪತಿಯ ಮನೆಗೆ ಬಂದಿದ್ದ. ಅವರಿಗೆ ಮಂಡಿ ನೋವಿತ್ತು. ಹೀಗಾಗಿ ಅವರನ್ನ ಪುಸಲಾಯಿಸಿ ಅವರ ಹಳೆ ರಿಪೋರ್ಟ್ಗಳನ್ನು ಪಡೆದುಕೊಂಡು ಅವರಿಗೆ ಚಿಕಿತ್ಸೆ ಕೊಡೋ ನಾಟಕವಾಡಿದ್ದ. ಅವನನ್ನ ನಂಬಿದ ದಂಪತಿ ಹಳೆ ರಿಪೋರ್ಟ್ಗಳನ್ನು ಕೊಟ್ಟಿದ್ರು.
ಆ ಮನೆಯಲ್ಲಿ ಸ್ವಲ್ಪ ಗೋಲ್ಡ್ ಇದೆ ಅಂತ ಅವನಿಗೆ ಒಂದು ಒಂದು ಅವನಿಗೆ ಒಂದು ಸ್ವಲ್ಪ ಐಡಿಯಾ ಇರುತ್ತೆ ಅದ್ರ ಬಗ್ಗೆ. ಅದನ್ನೇ ಅವನು ಮನಸ್ಸಲ್ಲಿ ಇಟ್ಕೊಂಡು 19ನೇ ತಾರೀಕು ಮಧ್ಯಾಹ್ನ ಸುಮಾರು ಒಂದು 2 ಗಂಟೆ ಹಂಗೆ ಅವನ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅವರ ಯಾರು ದೊಡ್ಡಪ್ಪ ಮತ್ತು ದೊಡ್ಡಮ್ಮನ್ನ ಮಾತಾಡಿಸಿ, ನಿಮಗೆ ಏನು ನೋವಿದೆ, ನಿಮ್ದೊಂದು ಸ್ವಲ್ಪ ಹಳೆ ರಿಪೋರ್ಟ್ಸ್ಗಳೆಲ್ಲ ಕೊಡಿ ಅಂತ ಕೇಳ್ತಾನೆ ಅವನು. ಕೇಳಿದಾಗ ಅವರು ಅವ್ರ ಹಳೆ ರಿಪೋರ್ಟ್ಸ್ ಎಲ್ಲ ಒಂದು ಸ್ವಲ್ಪ ತೆಗೆದು ಕೊಡ್ತಾರೆ.
ಹಳೆ ರಿಪೋರ್ಟ್ಗಳು ನೀಡಿದ್ದವು ಹಂತಕನ ಸುಳಿವು. ಇಂಜೆಕ್ಷನ್ ಕೊಟ್ರೆ ವಾಸಿಯಾಗುತ್ತೆ ಎಂದು ನಂಬಿಸಿದ್ದ. ಪೊಲೀಸರು ವೃದ್ಧ ದಂಪತಿ ಸತ್ತಿದ್ದ ಸ್ಥಳಕ್ಕೆ ಬಂದು ನೋಡಿದಾಗ ಪೊಲೀಸರಿಗೆ ಹಂತಕನ ಸುಳಿವು ನೀಡಿದ್ದು ಬೇರೇನೂ ಅಲ್ಲ, ಅವರ ಹಳೆ ರಿಪೋರ್ಟ್ಗಳು. ಹಳೆಯ ರಿಪೋರ್ಟ್ಗಳನ್ನು ಅವರ್ಯಾಕೆ ತೆಗೆದಿಟ್ಟುಕೊಂಡಿದ್ದಾರೆ ಅನ್ನೋ ಅನುಮಾನ ಪೊಲೀಸರಿಗೆ ಶುರುವಾಗಿತ್ತು. ಈ ಕೋನದಲ್ಲಿ ತನಿಖೆ ನಡೆಸಿದಾಗ ಹಂತಕ ಮಲ್ಲೇಶ ಸಿಕ್ಕಿಬಿದ್ದಿದ್ದ. ನಿಮಗೆ ವೆರಿಕೋಸ್ ಪ್ರಾಬ್ಲಮ್ ಇರಬಹುದು, ನಾನೊಂದು ಇಂಜೆಕ್ಷನ್ ಕೊಡ್ತೀನಿ, ಆ ಇಂಜೆಕ್ಷನ್ ತೆಗೆದುಕೊಂಡರೆ ನಿಮ್ಮ ಮಂಡಿ ನೋವು ವಾಸಿಯಾಗುತ್ತೆ ಅಂತ ಅವರನ್ನು ನಂಬಿಸಿದ್ದ.
ನಾವು ಕ್ರೈಮ್ ಸೀನ್ಗೆ ಹೋದಾಗ ನಮಗೆ ಇದೇ ಸ್ವಲ್ಪ ಫಸ್ಟು ನಮಗೆ ಇನಿಷಿಯಲಿ ಒಂಚೂರು ಡೌಟ್ ಬಂದಿದ್ದು ಇದರಿಂದಾನೆ, ಯಾಕೆ ಅವರ ಮೆಡಿಕಲ್ ರಿಪೋರ್ಟ್ಸು ಆಚೆ ಇತ್ತು ಅಂತ.
ಜನರಲಿ ನಾವು ಆ ಥರ ಏನೂ ಇರೋದಿಲ್ಲ, ಬಟ್ ಇಲ್ಲಿ ಅವರು ಮೆಡಿಕಲ್ ರಿಪೋರ್ಟ್ಸ್ನ ಆಚೆ ಟೇಬಲ್ ಮೇಲೇ ನಮಗೆ ಕಂಡಿತ್ತು. ಸೊ ಆಮೇಲೆ ನಮ್ಮ ಆರೋಪಿಯನ್ನು ನಾವು ಹಿಡ್ಕೊಂಡ್ಮೇಲೆ ನಮಗೆ ಗೊತ್ತಾಯಿತು, ಇವನು ಕೇಳಿ ನಿಮಗೆ ಮಂಡಿ ನೋವು ಇರೋದ್ರಿಂದ ನಿಮಗೆ ವೆರಿಕೋಸ್ದು ಒಂದು ತೊಂದರೆ ಆಗಿರ್ಬೋದು, ನಿಮಗೆ ನಾನು ಒಂದು ಇಂಜೆಕ್ಷನನ್ನು ಕೊಡ್ತೀನಿ, ನಿಮ್ಮ ಮಂಡಿ ನೋವು ಸರಿ ಹೋಗುತ್ತೆ, ನೀವು ಅದಕ್ಕೆ ಡಾಪ್ಲರ್ ಟೆಸ್ಟ್ ಎಲ್ಲ ಮಾಡಿಸ್ಬೇಕಾಗತ್ತೆ ಅಂತ ಅವನೊಂದು ಸ್ವಲ್ಪ ಈ ಮೆಡಿಕಲ್ ಜಾರ್ಗನ್ ಟರ್ಮ್ಸನ್ನು ಯೂಸ್ ಮಾಡಿ ಅವರ ದೊಡ್ಡಪ್ಪಂಗೆ ನಾನು ಒಂದು ಇಬ್ಬರಿಗೂ, ದೊಡ್ಡಪ್ಪ ಮತ್ತು ದೊಡ್ಡಮ್ಮ ಇಬ್ಬರಿಗೂ ನಾನು ಒಂದು ಇಂಜೆಕ್ಷನ್ ಕೊಡ್ತೀನಿ, ನಿಮಗೆಲ್ಲ ಸರಿ ಹೋಗುತ್ತೆ ಅಂತ ಒಂದು ಅವ್ರಿಗೆ ನಂಬಿಸಿ.
ಇಂಜೆಕ್ಷನ್ ನೆಪದಲ್ಲಿ ದಂಪತಿಗೆ ಕೊಟ್ಟಿದ್ದ ಅನಸ್ತೇಷಿಯಾ. ದಂಪತಿ ಮೃತಪಡುತ್ತಿದ್ದಂತೆ ಕದ್ದೊಯ್ದಿದ್ದ ಚಿನ್ನಾಭರಣ. ತನಗೆ ಗೊತ್ತಿರೋ ವೈದ್ಯಕೀಯ ಜ್ಞಾನವನ್ನ ತನ್ನ ದೊಡ್ಡಪ್ಪ ದೊಡ್ಡಮ್ಮರನ್ನ ಕೊಲ್ಲೋಕೆ ಮಲ್ಲೇಶ ಬಳಸಿದ್ದ. ಅವರ ಮಂಡಿ ನೋವಿಗೆ ಚಿಕಿತ್ಸೆ ಕೊಡ್ತೀನಿ, ಒಂದು ಇಂಜೆಕ್ಷನ್ ಕೊಟ್ಟರೆ ನಿಮ್ಮ ಮಂಡಿ ನೋವು ಮಾಯವಾಗುತ್ತೆ ಅಂತ ಹೇಳಿದ್ದ. ಇದನ್ನು ಚಂದ್ರಪ್ಪ ಮತ್ತು ಜಯಮ್ಮ ನಂಬಿದ್ರು. ಹೀಗೆ ಇಂಜೆಕ್ಷನ್ ಕೊಡೋ ನೆಪದಲ್ಲಿ ಅವರಿಗೆ ತಲಾ 50 mgಯಷ್ಟು ಅನಸ್ತೇಷಿಯಾ ಕೊಟ್ಟು ಬಿಟ್ಟಿದ್ದ. ಯಾವಾಗ ನಿಗದಿಗಿಂತ ಹೆಚ್ಚಿನ ಅನಸ್ತೇಷಿಯಾ ಅವರ ದೇಹ ಸೇರಿತೋ ಕೇವಲ 5-5 ನಿಮಿಷದಲ್ಲಿ ಅವರ ಉಸಿರು ನಿಂತು ಹೋಗಿತ್ತು. ಅವರ ಉಸಿರು ನಿಲ್ಲಿಸಿದ ಹಂತಕ ಅವರ ಮೈಮೇಲಿದ್ದ ಮತ್ತು ಮನೆಯಲ್ಲಿದ್ದ ಚಿನ್ನಾಭರಣ ಹೊತ್ತು ಎಸ್ಕೇಪ್ ಆಗಿದ್ದ.
ಅವನೇ ರೆಡಿಯಾಗಿ ಬಂದಿರ್ತಾನೆ, ಒಂದು ಸಿರೆಂಜ್ ಸಮೇತ, ಒಂದು ಪ್ರೊಪೋಫಾಲ್ ಅಂತ ಏನು ಅನೆಸ್ಥೆಟಿಕ್ ಡ್ರಗ್ ಇದೆ, which has to be monitored, propofol ಅಂತ. ಅದು ಡೀಟೇಲ್ಸ್ ನಿಮಗೆ I will send it across in the press note. ಅದನ್ನು ಯಾರು ಅನೆಸ್ಥೆಷಿಯಾಲಜಿಸ್ಟ್ ಇದ್ದಾರೋ ಅವರಷ್ಟೇ ಯೂಸ್ ಮಾಡಬೇಕಾಗತ್ತೆ. ಆದರೆ ಇಲ್ಲಿ he himself will administer more than what is required. Generally ಅದನ್ನು 1 mg 2 mg ಆಗಿ ಕೊಡ್ತಾರೆ ಫಾರ್ ಅನೆಸ್ಥೀಷಿಯಾ ಡಾಕ್ಟರ್ಗಳು. ಬಟ್ ಇವನು ಸೀದಾ 50 mgನ ಇಬ್ಬರಿಗೂ ತಲಾ 50-50 mgನ ಅವನು ಇಂಜೆಕ್ಟ್ ಮಾಡಿದ್ದಾನೆ. ಈ ಇಂಜೆಕ್ಟ್ ಮಾಡಾದಮೇಲೆ ವಿತಿನ್ ಅರೌಂಡ್ 5 minutes ಅವ್ರಿಗೆ they lose their consciousness, ಅವರು BP ಸಡನ್ನಾಗಿ ಡ್ರಾಪ್ ಆಗಿಬಿಡುತ್ತೆ. ಅದು ಅದನ್ನು ನಂತರ ಅವನು ತೊಗೊಂಡು ಹೋಗಿ ಬಾಡಿನ ಆ ಎರಡು ರೂಮ್ಗಳಲ್ಲಿ ಮಲಗಿಸಿ ಇವನು ಅವರು ಮೈ ಮೇಲಿದ್ದಂತಹ ಚಿನ್ನಾಭರಣವನ್ನು ತೊಗೊಂಡು ಹೋಗ್ತಾನೆ.
ಕದ್ದ ಚಿನ್ನಾಭರಣ ಅಡವಿಟ್ಟು ಮಲ್ಲೇಶ ತೀರಿಸಿದ್ದ ಸಾಲ. 24 ಗಂಟೆಯಲ್ಲೇ ಅಡವಿಟ್ಟು ಪಡೆದಿದ್ದ ಹಣ ಖಾಲಿ. ಅನಸ್ತೇಷಿಯಾ ಕೊಟ್ಟು ದೊಡ್ಡಪ್ಪ ದೊಡ್ಡಮ್ಮರನ್ನ ಕೊಂದಿದ್ದ ಮಲ್ಲೇಶ ಅವರ ಮೈಮೇಲೆ ಮತ್ತು ಮನೆಯಲ್ಲಿದ್ದ ಚಿನ್ನಾಭರಣವನ್ನ ಕದ್ದು ಎಸ್ಕೇಪ್ ಆಗಿದ್ದ. ಚಿನ್ನಾಭರಣ ಕದ್ದವ ನೇರವಾಗಿ ಗಿರವಿ ಅಂಗಡಿಗೆ ಹೋಗಿ ಅಲ್ಲಿ ಚಿನ್ನಾಭರಣಗಳನ್ನು ಅಡವಿಟ್ಟು ಹಣ ಪಡೆದಿದ್ದ. ಹೀಗೆ ಪಡೆದಿದ್ದ ಹಣವನ್ನ ಸಾಲಗಾರರಿಗೆ ನೀಡಿ ಕೈತೊಳೆದುಕೊಂಡಿದ್ದ. ಕೇವಲ 24 ಗಂಟೆಯಲ್ಲೇ ಅಡವಿಟ್ಟು ಪಡೆದಿದ್ದ ಹಣವನ್ನ ಖಾಲಿ ಮಾಡಿದ್ದ.
ಅವನ ಅಕೌಂಟ್ನಲ್ಲಿ ಸದ್ಯಕ್ಕೆ ಕೇವಲ 50,000 ರೂಪಾಯಿ ಮಾತ್ರ ಇದೆ ಅಂತ ಶಿವಮೊಗ್ಗ SP Nikhil ಮಾಹಿತಿ ನೀಡಿದ್ದಾರೆ.
ಈ ಚಿನ್ನಾಭರಣಗಳನ್ನೆಲ್ಲ ಅವನು ತೊಗೊಂಡು ಹೋಗಿ ಒಂದು ಅಡವಿ ಇರೋ ಜಾಗದಲ್ಲಿ ಅವನು ಗಿರವಿ ಇಟ್ಟು ನಂತರ ಅದರಲ್ಲಿ ಬರೋ ದುಡ್ಡನ್ನು ಯಾರ್ಯಾರ ಹತ್ರ ಸಾಲಗಳು ಮಾಡಿರ್ತಾನೋ ಆ ಸಾಲಗಳನ್ನು ಅವನು ಒಂದು ಸ್ವಲ್ಪ ತೀರಿಸ್ಕೊಳೋ ನೆನ್ನೆನೆ ಎಲ್ಲ ನೆನ್ನೆನೆ ಟೋಟಲ್ ಡೀಟೇಲ್ಸ್ ನಮಗೆ ಇನ್ನೂ ಅದನ್ನು ವೆರಿಫೈ ಮಾಡಬೇಕಾಗಿದೆ. ಬಟ್ ಒಂದು ಅರೌಂಡ್ 80 ಗ್ರಾಮ್ಸ್ ಅಂತ ಅನ್ಕೋಬೋದು ನೀವು, 60 to 80 grams of gold ಅಷ್ಟನ್ನು ನಾವು ತೊಗೋಬೋದು. ಅದನ್ನು ಇನ್ನೂ ನಾವು ಡೀಟೇಲ್ಸನ್ನು ಕಂಪ್ಲೇಂಟ್ ಕಡೆಯಿಂದ ತೊಗೊತಾ ಇದ್ದೀವಿ. ಸೊ ಈ ಥರ ಪ್ಲ್ಯಾನ್ ಮಾಡಿ ಅವನ ಆ ದುಡ್ಡನ್ನು ಎಲ್ಲ ಕಡೆಗೂ ಕೊಟ್ಟು ಅವನ ಅಕೌಂಟಲ್ಲೂ ಅವನು ಒಂದು 50,000ನ ಇವಾಗ ಸದ್ಯಕ್ಕೆ ಉಳಿಸ್ಕೊಂಡಿದ್ದಾನೆ.
ಮೊದಲಿಗೆ ಮನೆಯವರು ಸಹಜ ಸಾವು ಅಂತ ಭಾವಿಸಿದ್ರು. ಹೀಗಾಗಿ ಪೋಸ್ಟ್ ಮಾರ್ಟಮ್ ಮಾಡೋದು ಬೇಡ ಅಂತಿದ್ರು. ಆದರೆ ಪೊಲೀಸರು ಅಸಹಜ ಸಾವು ಪ್ರಕರಣ ದಾಖಲಿಸಿಕೊಂಡು ವಿಚಾರಣೆ ಆರಂಭಿಸಿದ ಬಳಿಕ ಇದೊಂದು ಕೊಲೆ ಅಂತ ಗೊತ್ತಾಗಿತ್ತು. ಆರೋಪಿಯನ್ನ ಬಂಧಿಸಿದ ಪೊಲೀಸರು ಕೊಲೆ ಪ್ರಕರಣ ಬಯಲಿಗೆಳೆದಿದ್ರು. ಇದು ಶಿವಮೊಗ್ಗದ ಕಥೆಯಾದ್ರೆ ಶಿಡ್ಲಘಟ್ಟದ ಪೌರಾಯುಕ್ತೆಗೆ ಧಮಕಿ ಹಾಕಿದ್ದ ರಾಜೀವ್ ಗೌಡ ಇದುವರೆಗೆ ಪತ್ತೆ ಆಗಿಲ್ಲ. ಹೀಗಾಗಿ ಪೊಲೀಸರು ಏನು ಕ್ರಮ ಕೈಗೊಂಡಿದ್ದಾರೆ?